ಎಲ್ರಿಗೂ ನಮಸ್ಕಾರ, welcome to my channel. ನಾನಿವತ್ತು ಖಾರ ಬೂಂದಿ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತುಂಬ ಈಸಿಯಾಗೆ ಮಾಡ್ಬೋದು ಈ ಖಾರ ಬೂಂದಿನ. ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆ ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಸೋಡಾ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ನಾವು ಯಾವ ಥರ ಮಿಕ್ಸ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದ್ದರಿಂದ ಸ್ವಲ್ಪ ಪೇಷನ್ಸಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರೇನು ಹಾಕಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ಕೊಳ್ಳಿ. ಅದೊಂದು ಸ್ವಲ್ಪ ತುಂಬ ತೆಳು ಆದರೂ ಅಷ್ಟು ಚೆನ್ನಾಗಿರಲ್ಲ, ನೀಟಾಗಿ ಬರಲ್ಲ ಮಿಕ್ಸ್ಚರು. ಸೊ ಆದ್ದರಿಂದ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀರು ಹಾಕೋಕ್ಕೂ ಮುಂಚೆ ಸೋಡಾ ಮತ್ತು ಉಪ್ಪು ಹಾಕಿದ್ದೀರಲ್ಲ ಕಡಲೆ ಹಿಟ್ಟಿಗೆ, ನೀಟಾಗಿ ಅದೆಲ್ಲ ಮಿಕ್ಸ್ ಆಗೋ ಥರ ನೋಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ತುಂಬ ಬೇಗ ಮಾಡ್ಬೋದು ಮಿಕ್ಸ್ಚರ್ನ. ನೋಡಿ, ನಾನು ಇವಾಗ ಇದನ್ನೆಲ್ಲ ನೀಟಾಗಿ ಅದು ಉಂಡೆ ಉಂಡೆ ಇದ್ದಿದ್ದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಉಂಡೆ ಉಂಡೆ ಇರೋ ಇರಬಾರ್ದು, ನೀಟಾಗಿ ಮಿಕ್ಸ್ ಆಗಬೇಕು, ಆಗಲೇ ಚೆನ್ನಾಗಿ ಬರೋದು. ಸೊ ಆದ್ದರಿಂದ ಒಂದು ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆ ಹಿಟ್ಟು ಅದು ಉಂಡುಂಡೆ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಹಿಂಗೆ ಮಿಕ್ಸ್ಚರ್ಗೆ ಹಾಕೋವಾಗ, ಬೂಂದಿ ಖಾರ ಬಿಡೋವಾಗ. ಸೊ ಆದ್ದರಿಂದ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈ ಖಾರ ಬೂಂದಿ ಮಾಡೋವಾಗ ಇದೊಂದೇ ಇಂಪಾರ್ಟೆಂಟ್ ಇಲ್ಲಿ, ಯಾಕಂದರೆ ನಾವು ಅಷ್ಟು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿಟ್ಕೊತೀರೋ ಅಷ್ಟೇ ಚೆನ್ನಾಗಿ ಮಿಕ್ಸ್ಚರ್ ಬರುತ್ತೆ. ಸೊ ಆದ್ದರಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಒಂದು ಅದಕ್ಕೆ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದೇ ಸಲ ಸ್ಟಾರ್ಟಿಂಗೆ ತುಂಬ ನೀರು ಹಾಕಿದ್ರೆ ಆಮೇಲೆ ತೆಳುವಾದರೆ ಸರೋಗಲ್ಲ. ಸೊ ನೀರನ್ನ ಆದಷ್ಟು ನೋಡ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನಾನು ಬಿಡ್ತೀನಿ. ಅಂದರೆ ಎಣ್ಣೆ ಕಾಯೋವರೆಗೂ ಅದು ಇರ್ಬೋದಷ್ಟೇ, ತುಂಬ ಹೊತ್ತು ಏನು ಬಿಡಬೇಕು ಅಂತ ಏನಿಲ್ಲ. ಮಿಕ್ಸ್ ಮಾಡಿ ಇಟ್ಬಿಟ್ಟು ಈಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಟಿದ್ದೀನಿ. ಸೊ ಈಗ ಎಣ್ಣೆ ಕಾದಿದೆ. ಎಣ್ಣೆ ಹಾಕಿ ಕಾಯಿಸ್ಕೊಂಡಿದ್ದೀನಲ್ವ, ಈ ಕಾದಿರೋ ಎಣ್ಣೆಗೆ ನಾನು ನೋಡಿ ಈ ಥರ ಬಿಟ್ಕೊತಾ ಇದ್ದೀನಿ. ನೋಡಿ, ಅದು ತುಂಬ ತೆಳು ಇದ್ದರೆ ನೀಟಾಗಿ ಬರಲ್ಲ, ಆಮೇಲೆ ತುಂಬ ಮಂದ ಆದ್ರೂ ಹಿಟ್ಟು ಅಷ್ಟು ಚೆನ್ನಾಗಿ ಬರಲ್ಲ. ಸೊ ತುಂಬ ಒಂದೇ ಸಲ ಬಂದ್ಬಿಡುತ್ತೆ ಜಾಸ್ತಿ ತೆಳು ಆದರೆ. ಸೊ ಈ ಥರ ಒಂದು ಸ್ವಲ್ಪ ಆದಷ್ಟು ನಿಮಗೆ ದಪ್ಪ ಬೇಕು ಅಂದರೆ ಈ ಥರ ಹೋಲ್ಸು ದಪ್ಪ ಇರೋದ್ರಲ್ಲೇ ಈ ಥರ ಬಿಟ್ಕೊಳ್ಳಿ. ಇಲ್ಲ ಸಣ್ಣ ಬೇಕು ಅಂದರೆ ಈ ಥರ ಸಣ್ಣ ಇರೋದ್ರಲ್ಲೂ ಯೂಸ್ ಮಾಡ್ಕೊಬೋದು. ತುಂಬ ಹೊತ್ತು ಏನು ಬೇಯಿಸೋದು ಬೇಕಾಗಿಲ್ಲ ಇದು. ಬಟ್ ಅದೇ ಬೂಂದಿ ಮಾಡೋದಕ್ಕಿಂತ ಇದು ಖಾರ ಬೂಂದಿಗೆ ಒಂದು ಸ್ವಲ್ಪ ಕ್ರಂಚಿಯಾಗಿರ್ಬೇಕಲ್ವ, ಸೊ ಅದರಿಂದ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗುತ್ತೆ. ಕಲರ್ ಚೇಂಜ್ ಆಗಿದ್ದು ನಮ್ಗೆ ಗೊತ್ತಾಗುತ್ತೆ. ಸೊ ಹಾಗೆ ಎತ್ತಿಟ್ಕೊಬೇಕು. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ರಿ, ಯಾಕಂದರೆ ತುಂಬ ಬೇಗ ಬೆಂದ್ಬಿಡುತ್ತೆ ಇದು. ಆಮೇಲೆ ತುಂಬ ಜಾಸ್ತಿ ಹುರಿ ಇಟ್ಟರೆ ಸಿದೋಗ್ಬಿಡುತ್ತೆ. ಸೊ ಆದ್ದರಿಂದ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಕಲರ್ ಚೇಂಜ್ ಆಗಿದ್ದು ಗೊತ್ತಾಗ್ತಿದ್ದಂಗೆ ಎತ್ಬಿಡಿ. ನೋಡಿ, ಎಣ್ಣೆಗೆ ಹಾಕೊಂಡು ಈ ಥರ ಮಾಡ್ಕೊತಿದ್ದಂಗೆ ಮಿಕ್ಸ್ಚರ್ ರೆಡಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಥರ ಎಣ್ಣೆಗೆ ಹಾಕಿ ಬೇಯಿಸ್ಕೊಂಡ್ಮೇಲೆ ನೆಕ್ಸ್ಟ್ ಉಪ್ಪು ಖಾರ ಹಾಕ್ಕೊಂಡ್ರೆ ನಮಗೆ ಆಲ್ಮೋಸ್ಟ್ ಎಲ್ಲ ಮಿಕ್ಸ್ಚರ್ ರೆಡಿ ಆದಾಗೆ. ಸೊ ಇದೇ ಇಂಪಾರ್ಟೆಂಟ್ ಇದರಲ್ಲಿ. ಇದು ಕಲರ್ ಚೇಂಜ್ ಆಗ್ತಿದ್ದಂಗೆ ಎತ್ಕೊಬೇಕು. ಬಟ್ ಎತ್ತುವಾಗ ಸ್ವಲ್ಪ ಎಣ್ಣೆನೂ ಈ ಥರ ಎಣ್ಣೆಗೆ ಸೋಸೆ ಆದಮೇಲೆ ಎತ್ಕೊಳ್ಳಿ. ತುಂಬ ಎಣ್ಣೆ ಆದರೆ ಚೆನ್ನಾಗಿರಲ್ಲ. ಸೊ ಅದನ್ನು ಬೇಕಂದರೆ ನೀವು ಟಿಶ್ಯೂ ಪೇಪರ್ ಯೂಸ್ ಮಾಡ್ಕೊಂಡು ಅದ್ರ ಮೇಲೆ ಹಾಕೊಂಡ್ರೆ ಒಂದು ಸ್ವಲ್ಪ ಎಲ್ಲ ಇದಾಗುತ್ತೆ. ಹೊರಗಡೆ ತರೋ ಬದಲು ನಾವೇ ಈ ಥರ ಮನೇಲಿ ಹೆಲ್ದಿಯಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಂಡು ಅಂದರೆ ನಾವು ಚೆನ್ನಾಗಿರೋ ಆಯಿಲ್ ಯೂಸ್ ಮಾಡೋದ್ರಿಂದ ಹೆಲ್ತ್ಗೂ ಏನು ಅಷ್ಟೊಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಹೊರಗಡೆ ಎಲ್ಲ ತಂದರೆ ತುಂಬ ಯಾವ್ಯಾವುದೋ ಆಯಿಲ್ ಕರೆದಿರ್ತಾರೆ, ಸೊ ಚೆನ್ನಾಗಿರಲ್ಲ. ನಾವು ಟೇಸ್ಟ್ ಚೆನ್ನಾಗಿದ್ರೂ ಸ್ವಲ್ಪ ಹೆಲ್ತ್ ಬಗ್ಗೆನೂ ಥಿಂಕ್ ಮಾಡಬೇಕಲ್ವ. ಸ್ವಲ್ಪ ಟೈಮ್ ಇದೆ ಸ್ವಲ್ಪ ಮನೆಯಲ್ಲೇ ಮಾಡ್ಕೊಬೋದು. ಈಗ ನಾನು ಕಡಲೆ ಬೀಜನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಕಡಲೆ ಬೀಜ ಜೊತೆಗೆ ನಿಮ್ಗೆ ಕಡಲೆಪಪ್ಪು ಬೇಕು ಅಂದರೆ ಹಾಕ್ಕೊಬೋದು, ಇದು ಆಪ್ಷನಲ್. ನಾನು ಕಡಲೆಪಪ್ಪು ಏನು ಯೂಸ್ ಮಾಡ್ತಿಲ್ಲ, ಕಡಲೆ ಬೀಜನ ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಖಾರ ಬೂಂದಿ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರಲ್ಲ. ಸೊ ನೀವು ಫ್ರೀ ಇದ್ದಾಗ ಮನೇಲಿ ಮಾಡಿಟ್ಬಿಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆದರೆ ಒಂದು ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕಿ ಮಕ್ಳಿಗೂ ಇಷ್ಟ ಆಗ್ಬೋದು. ಸೊ ಇದು ಕಡಲೆ ಬೀಜ ಹೀಗೆ ಬೆಂದಿದೆ. ನಾನು ಎತ್ಕೊಂಡು ಡೈರೆಕ್ಟು ಆ ಖಾರದ ಜೊತೆಗೆ, ಬೂಂದಿ ಖಾರ ಇರುತ್ತಲ್ಲ ಅದ್ರ ಜೊತೆಗೆ ಹಾಕ್ಕೊತಾ ಇದ್ದೀನಿ. ಈಗ ಲಾಸ್ಟಲ್ಲಿ ನಾನು ಕರಿಬೇವು ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಸುರಿಸ್ಕೊತಾ ಇದ್ದೀನಿ. ಇದನ್ನು ನಾನು ಬೂಂದಿ ಖಾರ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದಕ್ಕೆ ಹಾಕ್ಕೊತೀನಿ ಡೈರೆಕ್ಟು, ಮತ್ತು ಸಪ್ರೇಟ್ ಏನು ಹಾಕೊಳ್ಳೋದಿರುತ್ತೆ. ಸೊ ಈಗ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾದಮೇಲೆ ಸ್ವಲ್ಪ ಖಾರ ಮತ್ತು ಉಪ್ಪು ಹಾಕ್ಕೊಂಡ್ರೆ ರೆಡಿ. ಇದು ಮಿಕ್ಸ್ ಮಾಡೋದು. ಉಪ್ಪನ್ನು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂದರೆ ನಾವು ಹಾಗೆ ಕಡಲೆ ಹಿಟ್ಟು ಕಲಸೋವಾಗೂ ಹಾಕ್ಕೊಂಡಿರ್ತೀರಲ್ವ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕಂದರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಸಾಕಾಗುತ್ತೆ. ಸೊ ಉಪ್ಪು ಖಾರ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೂಂದಿ ಖಾರ ರೆಡಿ. ನೋಡೋರಲ್ಲ ಫ್ರೆಂಡ್, ಎಷ್ಟು ಈಸಿಯಾಗಿ ಆ್ಯಂಡ್ ಎಷ್ಟು ಕಮ್ಮಿ ಐಟಮ್ಸಿಂದ ಬೂಂದಿ ಖಾರ ಮಾಡಿದ್ನಿ ಅಂತ, ಅಥವಾ ಖಾರ ಬೂಂದಿ ಅಂತಲೂ ಕರೀತಾರೆ ಇದನ್ನು, ನಾನು ಬೂಂದಿ ಖಾರ ಅಂತ ಕರಿತೀನಿ. ಇವತ್ತಿನ ಈ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗೋಣ ಮತ್ತೊಂದು ರೆಸಿಪಿ ಜೊತೆ. Thank you friends.